Hi friends, welcome to my channel. So ಇವತ್ತಿನ ವಿಡಿಯೋ ಏನಪ್ಪ, ಏನು ಮಾಡ್ತೀನಿ ಅಂತಂದ್ರೆ, ಏನಿಲ್ಲ, ಸ್ವಲ್ಪ ಫಿಟ್ನೆಸ್ ಬಗ್ಗೆ ಕಾಳಜಿ ಕೊಡೋಣ ಅಂಥೇಳಿ. ವೇಟ್ ಭಾಳ ಜಾಸ್ತಿ ಆಗ್ಬಿಟ್ಟೈತಿ. ಆಲ್ಮೋಸ್ಟ್ ನಂದು 4 kg increase ಆಗೈತಿ. 50 kg ಇದ್ದೆ, ಈಗ 4 kg ಜಾಸ್ತಿ ಆಗ್ಬಿಟ್ಟೈತಿ. ಆ್ಯಕ್ಚುಲಿ ನನ್ನ ಐಡಲ್ ವೆಯ್ಟ್ ಬಂದುಬಿಟ್ಟು 45 to 43 kg ಇರ್ಬೇಕು according to my height. But ಏನಂತಂದ್ರೆ, ತಿನ್ನೋದು ಮತ್ತು ಲೇಸಿನೆಸ್, ಕೆಲಸನೂ ಭಾಳ ಕಡಿಮೆ ಇರೋದ್ರಿಂದ ನನಗೆ ಕೆಲಸ ಹಂಗೆ ಕೆಲಸ ಕಡಿಮೆ ಅಂತೇನಿಲ್ಲ. ಸೊ ಎಕ್ಸಸೈಸ್ ಮಾಡೋಂಗಿಲ್ಲ, ಏನಿಲ್ಲ, ಊಟ ಮಾಡೋದು, ಮಲ್ಕೊಳ್ಳೋದು ಮತ್ತು ಮನೆ ಕೆಲಸ ಅಷ್ಟೇ ಮಾಡೋದು ಬಿಟ್ಟರೆ ಮತ್ತು ಬೇರೆ ಏನೂ ಆ್ಯಕ್ಟಿವಿಟಿ ಇರ್ಲಾರ್ದಕ್ಕೆ ವೆಯ್ಟ್ ಗೇನ್ ಆಗಿಬಿಟ್ಟೈತಿ. ಮತ್ತು ಹೊರಗಡೆ ಜಾಸ್ತಿ ಫುಡ್ ತಿನ್ನೋದು, ಹೆಲ್ದಿ ರುಟೀನ್ ಫಾಲೋ ಮಾಡ್ಲಾರ್ದ ವೆಯ್ಟ್ ಗೇನ್ ಆಗಿಬಿಟ್ಟೈತಿ. ಸೊ ಭಾಳ ದಪ್ಪ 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 ಆಗ್ಬಿಟ್ಟೆ ನಾನು, ಫ್ಯಾಟ್ ಜಾಸ್ತಿ ಆಗ್ಬಿಟ್ಟೈತಿ. ಸೊ ನಿನ್ನೆ ವಿಡಿಯೋ, ಪ್ರೀವಿಯಸ್ ವಿಡಿಯೋ ಒಳಗೆ ತೋಳಂಕೇರಿ ಪಾರ್ಕ್ ಒಳಗೆ ನಮ್ದು ಅಲ್ಲೇ ಒಬ್ರು ಹೆಲ್ತ್ ಏನೋ ಹೆಲ್ತ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡತ್ತಿದ್ರು. ಸೊ ಅವ್ರು ನನ್ನ ವೆಯ್ಟ್ ಚೆಕ್ ಮಾಡಿದಾಗ ಅಲ್ಲಿ ಗೊತ್ತಾದ ನಂದು 54 ಆಗೈತಿ ಅಂತ ಹೇಳಿ. ಯೂಶ್ವಲಿ ನಾನು ಚೆಕ್ ಮಾಡ್ಕೋತಿರ್ತೀನಿ, ನಂಗೆ ಗೊತ್ತೈತಿ ನನ್ನ ವೆಯ್ಟ್ ಎಷ್ಟು ಏರಾತೈತಿ, ಎಷ್ಟು ಕಡಿಮೆ ಆತೈತಿ ಅಂತ. ಸೊ ಅಗೇನ್ ಫಿಟ್ನೆಸ್ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡೋಣ, ಹೆಲ್ತ್ ಬಗ್ಗೆ ಸ್ವಲ್ಪ ಕಾಳಜಿ ತೊಗೊಳ್ಳೋಣ. ಫಿಟ್ ಆಗಿರೋದ್ರಿಂದ ನಾವು ನೋಡೋಕ್ಕೂ ಚಂದ ಕಾಣ್ತೀವಿ, ನಮ್ಮ ಬಾಡಿಗೂ ಚಲೋ ಅನ್ನಿಸ್ತೈತಿ. ಸೊ ನೋಡೋಣ ಬರ್ರಿ, ನಾನು ಮನೆಯೊಳಗೆ ಯಾವ್ಯಾವ ಎಕ್ಸಸೈಸ್ ಮಾಡ್ತೀನಂತ ತೋರಿಸ್ತೀನಿ ನಿಮ್ಗೆ. ನನಗೆ ಪರ್ಫೆಕ್ಟಾಗಿ ಅದು ಮಾಡಬೇಕು, ಇದು ಮಾಡ್ಬೇಕು ಅಂತ ಏನು ಗೊತ್ತಿಲ್ಲ ನನಗೆ. ಒಂದು ಆ್ಯಪ್ ಇರ್ತೈತಿ, ಅದನ್ನು ಆ್ಯಪ್ ಆನ್ ಮಾಡ್ಕೋತೀನಿ, ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಮನೆಯೊಳಗೆ ಟ್ರೆಡ್ಮಿಲ್ ಐತಿ. ಸೊ ಅದ್ರ ಮ್ಯಾಗ ಒಂದು 40 ಮಿನಿಟ್ಸ್ ಫಾಸ್ಟ್ ವಾಕ್ ಮಾಡ್ತೀನಿ, ರನ್ ಮಾಡೋಂಗಿಲ್ಲ, ಫಾಸ್ಟ್ ವಾಕಿಂಗ್ ಮಾಡ್ತೀನಿ. ಅದಾದಮೇಲೆ ಸ್ವಲ್ಪ ಎಕ್ಸಸೈಸ್ ಮಾಡ್ತೀನಿ. ನಿಮ್ಗೆ ಅದ ತೋರಿಸ್ತೀನಿ ಇವತ್ತು ನಾನು ಹೆಂಗೆ ನನ್ನ ಮನೆಯೊಳಗೆ ನಾನು ಎಕ್ಸಸೈಸ್ ಮಾಡ್ತೀನಂತ. ನಾನು ಕರೆನೂ ಹೇಳ್ತೀನಿ, ಪರ್ಫೆಕ್ಟ್ ಇಲ್ಲ, ನಂಗೇನು ಎಕ್ಸಾಕ್ಟ್ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತ ಗೊತ್ತಿಲ್ಲ. ಸೊ ಮಾಡ್ತೀನಿ, ಆಮೇಲೆ ಬರ್ತಾ ಬರ್ತಾ ತಾನೇ ಕಲಿತೇನೆ ಅನ್ಕೋತೀನಿ. ಆಲ್ಮೋಸ್ಟ್ ಈಗ September, October, November, December, 4 December, almost January, ಈಗ ಇವತ್ತು 21st ನೋಡಿರಿ. So almost 4 September, October, November, December, January, so 5 ಮಂತ್ಸಿಂದ ನಾನು ಏನೂ ಎಕ್ಸಸೈಸ್ ಮಾಡೇ ಇಲ್ಲ. ಸ್ವಲ್ಪ ಮನೆಯೊಳಗೆ ಫಂಕ್ಷನ್ ಇತ್ತು ಮತ್ತು ನನ್ನ ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಹೀಗಾಗಿ ನಾನು ಏನೂ ಮಾಡಿರಲಿಲ್ಲ. ಸೊ ಅಗೇನ್ ಬ್ಯಾಕ್ ಮತ್ತು ಸ್ಟಾರ್ಟ್ ಮಾಡೋಣ ಬರ್ರಿ, ನಾನು ನಿಮ್ಗೆ ತೋರಿಸ್ತೀನಿ. ಫಸ್ಟ್ ಔಟ್ಫಿಟ್ ಚೇಂಜ್ ಮಾಡೋಣ, ಚೇಂಜ್ ಮಾಡಿ ಸ್ಟಾರ್ಟ್ ಮಾಡೋಣ ಬರ್ರಿ. ಔಟ್ಫಿಟ್ ಚೇಂಜ್ ಮಾಡಿದೆ ನೋಡಿರಿ, ನಾನು ಕಂಪ್ಲೀಟ್ ಔಟ್ಫಿಟ್ ಚೇಂಜ್ ಮಾಡಿದೆ. ಟೀ ಶರ್ಟ್ ಮತ್ತು ವರ್ಕೌಟ್ ಪ್ಯಾಂಟ್ ಹಾಕ್ಕೊಂಡೇನಿ. ಹಾಕ್ಕೊಂಡು ಈಗ ವರ್ಕೌಟ್ ಸ್ಟಾರ್ಟ್ ಮಾಡೋಣ. ನಿಮ್ಗೆ ತೋರಿಸ್ತೀನಿ. ಈ ರೂಮ್, ಇನ್ನೊಂದು ಬೆಡ್ರೂಮಿಗೆ ಬಂದೇನಿ. ಇಲ್ಲಿ ಇದು ಯೋಗ ಮ್ಯಾಟ್ ಐತಿ.
ಸೊ ಸೆಟಪ್ ಮಾಡಿ ಬರ್ರಿ. ಸೊ ಶೂಸ್ ಎಲ್ಲ ಹಾಕ್ಕೊಂಡೇನಿ. ಇಲ್ಲಿ ನೋಡ್ರಿ, ಟ್ರೆಡ್ಮಿಲ್ ಐತಿ. ಇದು ಡೈರಿ ತೆಗಿತೀನಿ ಈಗ. ಇದ್ರೊಳಗೆ ನನ್ನ ಹಸ್ಬೆಂಡ್ ಅವ್ರದ್ದು ವರ್ಕೌಟದ್ದು ಡೀಟೇಲ್ಸ್ ಅದಾವ. ಅವ್ರದ್ದು ವರ್ಕೌಟ್ ಡೇಟಾ ಚಾರ್ಟ್ ಅಂತ, ಅವ್ರು ಏನೇನು ಮಾಡ್ತಾರೆ, ಯಾವ ಯಾವ ಡೇ ಏನು ಮಾಡ್ತಾರೆ ಅಂತ ಹೇಳಿ ಬರ್ದಿಟ್ಟಿರ್ತಾರೆ. ಸೊ ನಾನು ಅಂಥದ್ದೆಲ್ಲ ಏನು ಮೇಂಟೈನ್ ಮಾಡೋಂಗಿಲ್ಲ. ಸೊ ಹಿಂಗೈತಿ, ಇದನ್ನು ಸ್ಟಾರ್ಟ್ ಮಾಡೋಣ. ಓಕೆ, ಇಷ್ಟ ಆನ್ ಮಾಡಿಬಿಟ್ರೆ ಅಲ್ಲೊಂದು ಪವರ್ ಬಟನ್ ಐತಿ, ಅದು ಆನ್ ಇರ್ತೈತೆ ಯಾವಾಗಲೂ. ಇಲ್ಲೇ ಸ್ಟಾರ್ಟ್ ಮಾಡಿ 3, 6, 9 ಯಾವ್ದಾರು ಸ್ಪೀಡ್ ಮಾಡ್ಕೋಬೋದು. 3 to 6 middle ಬೇಕಂತಂದ್ರೆ ಇಲ್ಲಿ ಸ್ಪೀಡ್ ಅಪ್ ಮಾಡ್ಕೋಬೋದು, ಆಮ್ಯಾಗ ಇಲ್ಲಿ ಸ್ಪೀಡ್ ಡೌನ್ ಮಾಡ್ಕೋಬೋದು. ಸೊ ಇಲ್ಲಿ 40 ಮಿನಿಟ್ಸ್ ಇಲ್ಲಿ ವರ್ಕೌಟ್ ಮಾಡ್ತೀನಿ. ಆಮೇಲೆ <laughs> ವೆಯ್ಟ್ಸ್, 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 ವೆಯ್ಟ್ಸ್ ಎತ್ತೇನು ರೀ. ಇದು ಹಿಂಗೆ ಅದಾವ ನಮ್ಮ ಮನೆಯೊಳಗೆ 1 kg. So ಯಾವಾಗೂ ವೆಯ್ಟ್ಸ್ ಎತ್ತು ಮಾಡಿಲ್ಲ, ಇವತ್ತು ಟ್ರೈ ಮಾಡ್ತೇನೆ ವೆಯ್ಟ್ ಎತ್ತಕ್ಕೆ. ಇದು ನೋಡಿರಿ, ನನ್ನ ಹಸ್ಬೆಂಡ್ ಅವ್ರದ್ದು ಬೆಂಚ್ ಐತಿ ಮತ್ತು ವೆಯ್ಟ್ಸ್ ಇದಾವೆ. ಇಲ್ಲೊಂದು ಸ್ವಲ್ಪ ವೆಯ್ಟ್ಸ್ ಇದಾವೆ. ಇದೆಲ್ಲ ನನ್ನ ಹಸ್ಬೆಂಡ್ ಯೂಸ್ ಮಾಡ್ತಾರೆ. ನಾನು ಯಾವಾಗೂ ಟ್ರೈ ಮಾಡಿಲ್ಲ. ನಾನು ಎತ್ತೋಣ, ಎತ್ತಕ್ಕೆ ಟ್ರೈ ಮಾಡೋಣ. ವೆಯ್ಟ್ಸ್ ಎತ್ತಂಗೆ ಎತ್ತಂಗೆ ಸ್ಟ್ರೆಂತ್ ಜಾಸ್ತಿ ಬರ್ತೈತಿ, ಬಾಡಿ ಒಳಗೆ ಮಸಲ್ ಬಿಲ್ಡ್ ಆಗ್ತೈತಿ, ಫ್ಯಾಟ್ ಲಾಸ್ ಆಗ್ತೈತಿ. ಸೊ ಸ್ಟಾರ್ಟ್ ಮಾಡೋಣ. ಇಲ್ಲಿ ನನ್ನ ಹಳೆ ಮೊಬೈಲ್ ಐತಿ. ಸೊ ಈ ಮೊಬೈಲ್ ಒಳಗೆ ಈ ಇಯರ್ಫೋನ್ಸ್, ಇಯರ್ಪಾಡ್ಸ್ ಹಾಕ್ಕೊಂಡು ಹಾಡು ಕೇಳ್ಕೊತ ಎಕ್ಸಸೈಸ್ ಮಾಡ್ತೀನಿ. ಬರ್ರಿ, ಮನೆಯೊಳಗೆ ಎಕ್ಸಸೈಸ್ ಹೆಂಗೆ ಮಾಡ್ತೇನಂತ ನಿಮ್ಗೆ ಈ ವಿಡಿಯೋ ಒಳಗೆ ತೋರಿಸ್ತೇನೆ. Start warm up. So start button on ಮಾಡ್ಕೊಂಡೇನಿ. So ಇದು ಸ್ಲೋ ಆಗಿ ಸ್ಟಾರ್ಟ್ ಆಗ್ತೈತಿ, ಸ್ಲೋ ಆಗಿ ನಡಿಬೇಕು. ಕಂಪಲ್ಸರಿ ಶೂಸ್ ಹಾಕೊಳ್ಳಬೇಕು. ಶೂಸ್ ಇಲ್ಲದೆ ಟ್ರೆಡ್ಮಿಲ್ ಮ್ಯಾಗ ನಡೆಯಂಗಿಲ್ಲ. ಸೊ ಆಲ್ಮೋಸ್ಟ್ 5 ಮಂತ್ಸ್ ಆದ್ಮ್ಯಾಗ ಇದ್ರ ಮೇಲೆ ನಡ್ಯಕ್ಕೆ ಸ್ಟಾರ್ಟ್ ಮಾಡೀನಿ. ಸ್ವಲ್ಪ ತಲೆ ಚಕ್ರ ಬಂದಂಗೆ ಆಗ್ತೈತಿ. ಸೊ ಸ್ಟಾರ್ಟಿಂಗ್ ನೀವು ಇದ್ರ ಮೇಲೆ ವಾಕ್ ಮಾಡಾಕತ್ತೆ ಸ್ವಲ್ಪ ತಲೆ ಚಕ್ರ ಬಂದಂಗೆ ಆಗ್ತೈತಿ. ಈಗ ನನಗೂ ಹಂಗೆ ಆಗ್ತೈತಿ. ಸೊ ಸ್ಲೋ ಸ್ಟಾರ್ಟ್ ಮಾಡ್ಬೇಕು. ಈಗ ನನ್ನ ಸ್ಪೀಡ್ 1 ಐತಿ. ಈಗ ಇದನ್ನು 3 ಮಾಡ್ಕೋತೀನಿ. ಸೊ 3 ಮಾಡ್ಕೊಂಡು ಒಂದು 5 ಮಿನಿಟ್ಸ್ ಅಥವಾ 3 ಮಿನಿಟ್ಸ್ ಇದ್ರ ಮೇಲೆ ವಾಕ್ ಮಾಡಿ ಅದನ್ನು ಮತ್ತು ನಾನು 5 ಮಾಡ್ಕೊಂಡ್ಬಿಡ್ತೀನಿ, 4 ಅಥವಾ 5 ಮಾಡ್ಕೊಂಡ್ಬಿಡ್ತೀನಿ. So half an hour, 30 minutes ಇದ್ರ ಮೇಲೆ ವಾಕ್ ಮಾಡ್ತೀನಿ ರೀ. ಸೊ ಸ್ವಲ್ಪ ತಲೆ ಚಕ್ರ ಬಂದಂಗೆ ಆಗ್ತೈತಿ, ಪ್ಲಸ್ ವಿಡಿಯೋನು ಮಾಡಾತ್ತೀನಿ. ಆಮ್ಯಾಗ ಕೈ ಬಿಟ್ಟ ವಾಕ್ ಮಾಡ್ಬೇಕ್ರಿ. ಇದನ್ನು ಹಿಟ್ಕೊಂಡ್ವಿ ಅಂದ್ರೆ ಈ ನಮ್ಮ ವೇಟ್ ಎಲ್ಲ ಇದ್ರ ಮ್ಯಾಗ ಬಿದ್ದುಬಿಡ್ತೈತಿ. ಸೊ ನಾವು ಏನು ಮಾಡಿದ್ರು ವೇಸ್ಟ್. ಅಷ್ಟು ದಪ್ಪ ಅನ್ಸೋಂಗಿಲ್ಲ ನಾನು, ಬಟ್ ಸ್ಟಿಲ್ ಫ್ಯಾಟ್ ಭಾಳ ಐತಿ ಇಲ್ಲ ಹೊಟ್ಟೆ ಕಡೆ, ಆರ್ಮ್ಸ್ ಕಡೆ, ಥೈಸ್ ಕಡೆ ಭಾಳ ಫ್ಯಾಟ್ ಐತಿ. ವೇಟು ನೋಡ್ರಿ 54 ಅದೇ. ನನ್ನ ಹೈಟ್ ಪ್ರಕಾರ 48, 45, 43 ಇರ್ಬೇಕಂತ ಆ್ಯಕ್ಚುಲಿ. ಬಟ್ ನಂದು ವೇಟ್ ಇರೋದು ಈಗ 54. ಆ್ಯಕ್ಚುಲಿ ನಿನ್ನೆ ಸ್ವಲ್ಪ ಜಾಸ್ತಿ ಐತೆ, ಇವತ್ತು ಆಲ್ಮೋಸ್ಟ್ ನಾನು 53 ಆಗೇನಿ. 53ನೇ ಅದೇನೆ ಆ್ಯಕ್ಚುಲಿ. ಮಾಡೋಣ ಅದೊಂದು 3. ನಾನು ಬರೀ 50 50 ಅಂದ್ಕೊಂಡ್ಬಿಟ್ಟೇನಿ. ಈಗ 45 ಏಮ್ ಮಾಡ್ಕೊಂಡೆ ಅಂದ್ರೆ ಅಟ್ಲೀಸ್ಟ್ 50ಗಾರು ಬರ್ತೀನಿ. ಸ್ಪೀಡ್ ಜಾಸ್ತಿ ಮಾಡೋಣ ರೀ.
ಇಲ್ಲಿ ಸ್ಪೀಡ್ ಜಾಸ್ತಿ ಮಾಡೋದಿರೋದು, ಅದು ನಂಬರ್ ಕೌಂಟ್ ಆಗ್ತದೆ, ಸ್ಟಾರ್ಟ್ ಮಾಡ್ತೀನಿ. ಸೊ 5ಗೆ ಇಟ್ಟು ಹಾಫ್ ಆ್ಯನ್ ಅವರ್ ಮಾಡಿ ಆಮೇಲೆ ವೆಯ್ಟ್ ಲಿಫ್ಟಿಂಗ್ ಅಥವಾ ನಾರ್ಮಲ್ ಎಕ್ಸಸೈಸ್ ಅದು ಮಾಡ್ತೇನೆ. ವೆಯ್ಟ್ಸ್ ಎತ್ತೀನಿ, ಎಷ್ಟು ಆಗ್ತದೆ ಅಷ್ಟು ನೋಡೋಣ. ಚಲೋ, ಹಾಫ್ ಆ್ಯನ್ ಅವರ್ 5ಗೆ ಇಟ್ಟೇನಿ. ಫಾಸ್ಟ್ ಮಾಡ್ಬೇಕು ರೀ, 6 ಇಟ್ಟರೆ ಇನ್ನೂ ಫಾಸ್ಟ್ ಆಗ್ತೈತಿ. ಚಲೋ.
'Cause every time we touch, I get this.
ಈಗ 30 ಮಿನಿಟ್ಸ್ ಟ್ರೆಡ್ಮಿಲ್ ಮೇಲೆ ಮಾಡ್ತೀರಿ. ಈಗ ಯೋಗ ಮ್ಯಾಟ್ ಹಾಸ್ಕೊಂಡು ಎಕ್ಸಸೈಸ್ ಸ್ಟಾರ್ಟ್ ಮಾಡೋಣ. ಆಮ್ಯಾಗ ವೆಯ್ಟ್ಸ್ ಅರೇಂಜ್ ಮಾಡ್ಕೊತೀನಿ, ಒಂದೊಂದು ಕೆಜಿದು ಹಾಕ್ಕೊಂಡು ನೋಡೋಣ ಹೆಂಗೆ ವೆಯ್ಟ್ಸ್ ಐತಿ, ಹೆಂಗೆ ಎಕ್ಸಸೈಸ್ ಮಾಡ್ತೀನಿ ನಿಮ್ಗೆ ತೋರಿಸ್ತೀನಿ. ಬೇರೆ ಯೋಗ ಮ್ಯಾಟ್ ಇಲ್ಲಿ ಹಾಸೇನಿ. ಈಗ ಮೊಬೈಲ್ ಸೆಟ್ ಮಾಡಿ ಎಕ್ಸಸೈಸ್ ಸ್ಟಾರ್ಟ್ ಮಾಡೋಣ. 2 ಕೆಜಿ ಹಾಕಿಟ್ಬಿಟ್ಟಾರ, ಒಂದ್ರೊಳಗೆ 4 ಕೆಜಿ ಐತಿ. ಇದನ್ನು ಇಟ್ಕೊಂಡು ಮಾಡ್ರೋ ಹೆಂಗೆ ನೋಡೋಣ. ಆ್ಯಪ್ ಓಪನ್ ಮಾಡಿ ಫಸ್ಟ್ ಸೆಟಪ್ ಮಾಡ್ಕೋತೀನಿ ರೀ. ಈಗ ಜಂಪಿಂಗ್ ಜಾಕ್ಸ್ ಅಂತ ಹೇಳಿ ಬಂದೈತಿ. ಸೊ ಹೆಂಗೆ ಮಾಡೋದಂತ ತೋರಿಸ್ತೀನಿ ಬರ್ರಿ. 30 ಸೆಕೆಂಡ್. ಈಗ 10 ಸೆಕೆಂಡ್ ರೆಸ್ಟ್. ಆಮೇಲೆ ಡಂಬಲ್, ಈಗ 30 ಸೆಕೆಂಡ್ ರೆಸ್ಟ್. ಆಮೇಲೆ ಡಂಬಲ್ ರಷ್ಯನ್ ಟ್ವಿಸ್ಟ್ ಅಂತ ಅದು ಮಾಡೋಣ ಬರ್ರಿ. ಈಗ ಡಂಬಲ್ ರಷ್ಯನ್ ಟ್ವಿಸ್ಟ್ ಅಂತ. ಸೊ ನಮ್ಮ ಬಾಡಿ ಹಿಂಗೆ ಇಟ್ಕೋಬೇಕು. 1, 2, 3, 4, 5, 6, 7, 8, 9, 10, 11, 12. So 6 each side. ಈಗ ಅಗೇನ್ ಮತ್ತೊಂದು 10-20 ಸೆಕೆಂಡ್ ರೆಸ್ಟ್. ಈಗ ಡಂಬಲ್ ತೊಗೊಂಡು ಬ್ಯಾಕ್ವರ್ಡ್ ಲಂಜಸ್ ಅಂತ ಮಾಡೋದು ನೋಡ್ರಿ. ಈ ಕಡೆ 4 ಕೆಜಿ, ಈ ಕಡೆ 4 ಕೆಜಿ. ಸೊ ಇದು 6 ಈ ಸೈಡ್, 6 ಈ ಸೈಡ್. ಸೆಕೆಂಡ್ ರೆಸ್ಟ್ ತೊಗೋಬೇಕು. ಈಗ ಡಂಬಲ್ ಟ್ರೈಸೆಪ್ಸ್ ಎಕ್ಸ್ಟೆನ್ಷನ್ ಅಂತೆ. ಸೊ 1, 2, 3, ಕಾಣಾಗ, 3, 4, 5, 6. ಹಿಂಗೆ ಇಟ್ಕೊಂಡು ನೋಡ್ರಿ. Then ಒಂದೇ ದಿವಸ ಹೆವಿ ಆಗ್ಬಿಡ್ತದೆ ವೆಯ್ಟ್ಸ್ ಇಟ್ಕೊಂಡು ಮಾಡೋದು. ಬೆಂಟ್ ಓವರ್ ರೋ ಮಾಡ್ಬೇಕು 10. ಈ ಥರ ಬೆಂಟ್ ಮಾಡಿ 1, 2, 3, 4, 5, 6, 7, 8, 9. Again 20 second rest. So ಈ ಎಕ್ಸಸೈಸ್ ಆದಮೇಲೆ 20 ಸೆಕೆಂಡ್ ರೆಸ್ಟ್. ಈಗ ಸ್ಟ್ಯಾಂಡಿಂಗ್ ಡಂಬಲ್ ಕಾಫ್ ರೇಸ್ ಅಂತ. ಜಸ್ಟ್ ಏನಿಲ್ಲ, ಹಿಂಗೆ ನಿಂತ್ಕೊಂಡು ಕಾಲು 1, 2, 3, 4, 5, 6, 7, 8, 9, 10. ಸೊ ಹಿಂಗೆ ಮಾಡೋದು ನೋಡ್ರಿ. ಮತ್ತು ಅಗೇನ್ 20 ಸೆಕೆಂಡ್ ರೆಸ್ಟ್. ಓಕೆ, ಈಗ 20 ಸೆಕೆಂಡ್ ಪ್ಲ್ಯಾಂಕ್ ಮಾಡ್ಬೇಕು. ಬರೀ ಮಾಡೋದು ಹೆಂಗಂತ. 20 ಎಕ್ಸಸೈಸ್ ಅಂತೆಲ್ಲ ಮುಗಿಸಿದೆ ರೀ. ಆ್ಯಕ್ಚುಲಿ ಕ್ಯಾಮ್ರಾ ಎಲ್ಲ ಸೆಟ್ ಮಾಡ್ಕೊಂಡು ವಿಡಿಯೋ ಎಕ್ಸಸೈಸ್ ಮಾಡಿ ಈಗ 1 ಅವರ್ ಆದ್ರಿ ನಾನು ಎಕ್ಸಸೈಸ್ ಮಾಡೋದು. 30 ಮಿನಿಟ್ಸ್ ಟ್ರೆಡ್ಮಿಲ್ ಮಾಡಿದೆ, 30 ಮಿನಿಟ್ಸ್ ಇವು ಡಂಬಲ್ಸ್ ಇಟ್ಕೊಂಡು ಎಕ್ಸಸೈಸ್ ಮಾಡಿದೆ. ಆ್ಯಕ್ಚುಲಿ ನಂಗೆ ಮೊಬೈಲ್ ಮತ್ತು ಇದು ಕ್ಯಾಮ್ರಾ ಕರೆಕ್ಟಾಗಿ ಸೆಟ್ ಮಾಡಿ ಎಕ್ಸಸೈಸ್ ಮಾಡೋಕೆ ಕರೆಕ್ಟ್ ಆಗವಲ್ದು ನನಗೆ. ಹಾಗಾಗಿ ನೆಕ್ಸ್ಟ್ ಟೈಮ್ ನನ್ನ ಹಸ್ಬೆಂಡ್ ಇದ್ದಾಗ ಅವಾಗ ಎಕ್ಸಸೈಸ್ ಮಾಡ್ಬೇಕಾದ್ರೆ ಅವ್ರು ಶೂಟ್ ಮಾಡ್ತಾರೆ, ಅಥವಾ ನನ್ನ ಹಸ್ಬೆಂಡ್ ಎಕ್ಸಸೈಸ್ ಮಾಡ್ಬೇಕಾದ್ರೆ ನಾನು ಶೂಟ್ ಮಾಡ್ತೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಸಾರಿ, ಇಷ್ಟು ಅರ್ಧಂಬರ್ಧ ನಾನು ವೀಡಿಯೋ ಮಾಡೋಕ್ಕಾಕತ್ತೀನಿ. ಇದು ಏನಿಲ್ಲ, ಎಲ್ಲರಿಗೂ ಒಂದು ಕಿವಿ ಮಾತು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾರು ಮನೆಯೊಳಗೆ ಇರ್ತೀರೋ ಅವ್ರ ಹೆಲ್ತ್ ಬಗ್ಗೆ ಸ್ವಲ್ಪ ಕಾಳಜಿ ತೊಗೋಬೇಕು. ಸಣ್ಣ ಪುಟ್ಟದಾಗಲಿ ಎಕ್ಸಸೈಸ್ ಮಾಡ್ಬೇಕು. ಯಾಕೆ ಎಕ್ಸಸೈಸ್ ಮಾಡೋದ್ರಿಂದ ನಾವು ಫಿಟ್ ಇರ್ತೇವೆ ಅಷ್ಟೇ, ಮತ್ತು ನೋಡೋಕ್ಕೂ ಚಂದ ಕಾಣ್ತೇವೆ. ಯಾಕೆ ವಯಸ್ಸಾದಂಗೆ ಆದಂಗೆ ಆದಂಗೆ ನಮ್ಮ ಸ್ಕಿನ್ ಆಗಲಿ ನಮ್ಮ ಬಾಡಿ ಆಗಲಿ ಭಾಳ ಚೇಂಜ್ ಆಗ್ತಿರ್ತೈತಿ. ಅದು ನಾವು ಫಿಟ್ಟಾಗಿದ್ರೆ ಅಷ್ಟು ಡಿಫ್ರೆನ್ಸ್ ಆಗೋಂಗಿಲ್ಲ. ನಾವು ನಮ್ಗೆ ನೋಡ್ಕೊಳ್ಳೋ ದೃಷ್ಟಿ, ನಮಗೆ ಮೇಂಟೈನ್ ಮಾಡ್ಕೊಳ್ಳೋದು ಭಾಳ ನೆಸೆಸಿಟಿ ಐತಿ. ಸೊ ಮೇಂಟೈನ್ ಮಾಡ್ಕೋಬೇಕು ಮತ್ತು ಹೆಲ್ತ್ ಬಗ್ಗೆ ಭಾಳ ಕಾಳಜಿ ತೊಗೋಬೇಕು, ಫಿಟ್ಟಾಗಿರೋದು ಬೇಕನ್ನೋದು ಅಷ್ಟೇ ನಂದು ಅನಿಸಿಕೆ. ಸೊ ಹಾಗಾಗಿ ಎಲ್ಲರೂ ಆದಷ್ಟು ನಿಮ್ಗೆ ಟೈಮ್ ಇರೋಂಗಿಲ್ಲ ಒಬ್ಬೊಬ್ರಿಗೆ, ಒಬ್ಬೊಬ್ರು ಭಾಳ ಲೇಝಿ ಇರ್ತಾರೆ. ಬಟ್ ಸ್ಟಿಲ್ ನಾನು ಹಂಗೆ ಇದ್ದೀನಿ. ಬಟ್ ಸ್ಟಿಲ್ ನಮ್ಮ ಹೆಲ್ತ್ ಬಗ್ಗೆ ಒಂದು ಬಂದಾಗ ನಾವೇ ಮಾಡ್ಬೇಕು ನೋಡಿರಿ, ನಾವೇ ಎಕ್ಸಸೈಸ್ ಮಾಡ್ಬೇಕು, ನಮ್ಮ ಹೆಲ್ತ್ ನಾವೇ ನೋಡ್ಕೋಬೇಕು. ಹಾಗಾಗಿ ಸ್ವಲ್ಪ ಎಕ್ಸಸೈಸ್ ಮಾಡಿರಿ, ನಿಮ್ಮ ಬಾಡಿನ ಕರೆಕ್ಟಾಗಿ ಮೇಂಟೈನ್ ಮಾಡಿರಿ, ಫಿಟ್ಟಾಗಿರಿ.
ಏನಿಲ್ಲ ರೀ, ಎಕ್ಸಸೈಸ್ ಮಾಡೋದ್ರಿಂದ ನಾವು ಹೆಲ್ದಿಯಾಗಿರ್ತೇವೆ, ಫಿಟ್ಟಾಗಿರ್ತೇವೆ. ಅಫ್ಕೋರ್ಸ್ ಡೈಟು ಮ್ಯಾಟರ್ ಆಗ್ತೈತಿ. ಡೈಟ್ ಪ್ಲಸ್ ಎಕ್ಸಸೈಸಿಂದ ನಮ್ಮ ಹೆಲ್ತ್ ಭಾಳ ಚಲೋ ಇರ್ತೈತಿ, ನಮ್ಮ ಬಾಡಿ ಫಿಟ್ಟಾಗಿರ್ತೈತಿ. ಅಷ್ಟೇ ಹೇಳತ್ತೀನಿ. ಒಂದು ಸ್ವಲ್ಪ ಜನ ಭಾಳ ವರ್ಷದಿಂದ ಎಕ್ಸಸೈಸೇ ಮಾಡ್ತಿರಂಗಿಲ್ಲ, ಸಿಂಪಲ್ ವಾಕಿಂಗು ಮಾಡ್ತಿರಂಗಿಲ್ಲ. ಅವರು ಸ್ಟಾರ್ಟ್ ಮಾಡಿರಿ. ಒಂದು ಹಾಫ್ ಆ್ಯನ್ ಅವರ್ ಡೈಲಿ ಆಗಿಲ್ಲ ಅಂದರೂ ವೀಕ್ಲಿ ಒನ್ಸ್ ಇಲ್ಲ ಟ್ವೈಸ್ ಅಂತೂ ಟೈಮ್ ಸಿಕ್ಕ ಸಿಗ್ತೈತಿ. ಅವಾಗಾದರೂ ನೀವು ಸ್ಟಾರ್ಟ್ ಮಾಡ್ಬೋದು. ಇಷ್ಟೇ ರೀ, ಹೆಲ್ದಿಯಾಗಿರಿ, ಫಿಟ್ ಆಗಿರಿ, ಅಷ್ಟು ನಾ ಹೇಳಕ್ಕೆ ಬಂದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿರಿ. And thank you so much for watching my video. Thank you.
Exercise ಮಾಡಾದ್ಮೇಲೆ ನಾನು ವೆಯ್ಟ್ ಚೆಕ್ ಮಾಡ್ಕೊಂಡೆ ರೀ, ಇಷ್ಟ ಐತೆ ನೋಡಿರಿ ಇವತ್ತಿನ ವೆಯ್ಟ್.